Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೇನೆ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಮೊದಲಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಚಿಕ್ಕ ಮೇಳದ ಬಗ್ಗೆ ಹೇಳ್ತಾ ಇದ್ದೇನೆ. ಚಿಕ್ಕ ಮೇಳ ಅಂದರೆ ನಮ್ಮ ಊರು ಕಡೆ ಕರಾವಳಿಯ ಸೈಡಲ್ಲೆಲ್ಲ ನಮ್ಮ ರಿಲೇಟಿವ್ಸ್ ಒಬ್ಬರ ಮನೆಯಲ್ಲಿ ಚಿಕ್ಕ ಮೇಳ ಬಂದಿದ್ದಾರೆ. ನಾನು ಅದನ್ನು ನೋಡಿದೆ. ಅದಕ್ಕೆ ಈಗ ಚಿಕ್ಕ ಮೇಳ ಹೇಗೆ ಮಾಡ್ತಾರೆ ಅಂತಂದರೆ, ನಮ್ಮ ಕರಾವಳಿಯ ಭಾಗದಲ್ಲೆಲ್ಲ ಈ ಮಳೆಗಾಲದ ತಿರುಗಾಟ ಇರೋದಿಲ್ಲ, ಮೇಳದ ಆಟಗಳು ಇರೋದಿಲ್ಲ. ಆ ಟೈಮಲ್ಲಿ ಈ ರೀತಿ ಚಿಕ್ಕ ಮೇಳವನ್ನು ಮಾಡ್ತಾರೆ. ಒಂದು ಪ್ರತಿಯೊಬ್ಬರ ಮನೆಗೆ ಹೋಗಿ ಈ ರೀತಿ ಚಂಡೆವಾದನವನ್ನು ನುಡಿಸಿ ವೇಷ ಹಾಕಿ ಕುಣಿತಾರೆ. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಹೋಗ್ತದೆ ಅನ್ನುವಂಥ ಒಂದು ನಂಬಿಕೆ. ಅಂದರೆ ನಮ್ಮ ಕರಾವಳಿಯ ಪ್ರದೇಶದಲ್ಲಿ ಏನಂದರೆ, ಯಕ್ಷಗಾನ ಅಂದರೆ ಒಂದು ದೇವರ ಕಲೆ ಇದು. ನಮ್ಮ ದೇವರಿಗೆ ಇಷ್ಟವಾದ ಪ್ರೀತಿಪಾತ್ರವಾದ ಒಂದು ಸೇವೆ ಅಂದರೆ ಅದು ಬೆಳಕಿನ ಸೇವೆ. ಬೆಳಕಿನ ಸೇವೆ ಅಂದರೆ ಈ ಯಕ್ಷಗಾನ ಸೇವೆ. ಹಾಗಾಗಿ ಈ ಯಕ್ಷಗಾನವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಾಡ್ತಾರೆ. ಅವರು ಹಿಂದೆ ಒಂದು 2-3 ದಿನದ ಮೊದಲೇ ಬಂದು ನಾವು ಈ ರೀತಿ ಚಿಕ್ಕಮೇಳವನ್ನು ಬರ್ತಾ ಇದ್ದೇವೆ ಅಂತ ಹೇಳಿ ಹೋಗ್ತಾರೆ ಪ್ರತಿಯೊಬ್ಬರ ಮನೆಗೂ ಕೂಡ. ಅದೇ ರೀತಿಯಲ್ಲಿ ಅವರು ಬರುವಾಗ ಇವರು ಮನೆಯನ್ನೆಲ್ಲ ಶುದ್ಧೀಕರಿಸಿ ದೀಪವನ್ನು ಹಚ್ಚಿ ಈ ರೀತಿ ಪೂಜೆ ಎಲ್ಲ ಮಾಡಿ ಅವರು ಈ ರೀತಿ ಯಕ್ಷಗಾನ ವೇಷ ಹಾಕಿ ಚಂಡೆವಾದನವನ್ನು ನುಡಿಸ್ತಾರೆ. ಇದರಿಂದ ಮನೆಯಲ್ಲಿರುವ ಪ್ರತಿಯೊಂದು ನೆಗೆಟಿವಿಟಿ ಹೊರಗೋಗ್ತದೆ ಅನ್ನುವಂಥದ್ದು ನಂಬಿಕೆ ಉಂಟು. ಕರಾವಳಿಯ ಭಾಗದಲ್ಲಿ ಯಕ್ಷಗಾನಕ್ಕೆ ತುಂಬ ನಂಬಿಕೆ ಇದೆ. ದೇವರ ಕಲೆ ಅಂತ ತುಂಬ ನಂಬ್ತಾರೆ. ಹಾಗೆ ಅದು ದೇವರಿಗೆ ಪ್ರೀತಿಪಾತ್ರವಾದ ಸೇವೆ ಆದ್ದರಿಂದ ಅದನ್ನು ತುಂಬ ದೇವರು ಅಂತಲೇ ಪೂಜಿಸುತ್ತಾರೆ. ಆ ಒಂದು ಯಕ್ಷಗಾನದ ಐಟಮ್ಸ್ಗಳಿರಲಿ ಎಲ್ಲವನ್ನು ಸಹ ಅವರು ದೇವರು ಅಂತಲೇ ಪೂಜಿಸ್ತಾರೆ. ಆ ರೀತಿ ಒಂದು ಕಲೆ ಈ ಚಿಕ್ಕಮೇಳ ಅಂತ ಮಾಡ್ತಾರೆ. ಇವತ್ತು ಹೇಗೆ ಚಿಕ್ಕಮೇಳವನ್ನು ಮಾಡ್ತಾರೆ ಅಂತ ನೋಡಿ ಬರುವ ಬನ್ನಿ.
ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ಯುದ್ಧಕ್ಕೆ ಬಂದೆ ತೋರು ಕೈ ಚಳಕವನ್ನು. ಮಾರುತ ಜಾತನ ಕರುಗಿಳಿಸಿದಂತ ಪೌರುಷ ತೋರುವೆನು ನಾನು, ಪೌರುಷ ತೋರುವೆನು. ನೀರಾ ನಿನಗೆ ನಮಸ್ಕಾರ, ಯುದ್ಧಕ್ಕೆ ಬಂದೆ ತೋರು ಚಳಕವನ್ನು.
ಓ ನೀರ, ನಿನಗೆ ನಮಸ್ಕಾರ.
ಈ ನಮಸ್ಕಾರದ ಚಮತ್ಕಾರವನ್ನು ಅರಿಯದಾದೆ ನಾನು.
ಚಮತ್ಕಾರ ಉಂಟು.
ಏನು ಚಮತ್ಕಾರ?
ಈಗಾಗಲೇ ಭೀಮಸೇನರನ್ನು ಗಾರುಗೆಡಿಸಿದ್ದೀರಿ ನೀವು.
ಸರಿ ಬಿಟ್ಟಿದ್ದೇನೆ ಏನೀಗ?
ಹೌದಪ್ಪ.
ಹೌದು.
ಹಾಗಾಗಿ ಬೀಗ್ತಾ ಇದ್ದೀರಿ ನೀವು.
ಹೌದು.
ಭೀಮಸೇನರನ್ನು ಗಾರುಗೆಡಿಸಿದ್ದೀನಿ ನಾನು ಎನ್ನುವುದಾಗಿ.
ಸೋಲಿಸಿದ್ದೇನೆ.
ಆದ್ರೆ ಈಗ ಬಂದವಳು ಸಾಮಾನ್ಯದವಳಲ್ಲ.
ಅಸಾಮಾನ್ಯ ಏನಂತ ಬೇಡವಾ?
ಅವರ ಪಕ್ಷ ಅಂತೂ ನಾನು ಬಂದವಳು.
ಓಹೋ, ಭೀಮನ ಪಕ್ಷ ಅಂತೂ ನೀನು ಬಂದು ರಮಣಿ.
ಬನ್ನಿ ನನ್ನೊಡನಿದ್ದಕ್ಕೆ.
ರಮಣಿ ಏನಿದು ನಿನ್ನ ಗಮನ ವಿಚಿತ್ರವು? ರಮಣಿ ಏನಿದು ನಿನ್ನ ಗಮನ ವಿಚಿತ್ರವು? ವಿದ್ಯಮಾಮ ಬಿಲ್ದರಿಸಿ ನಿಂದೆ, ವಿದ್ಯಮಾಮ ಬಿಲ್ದರಿಸಿ ಬಿಲ್ದರಿಸಿ ನಿಂದೆ. ರಮಣಾನಿಗಿದಿರಾಗಿ ಸಮರಗಿವೆಯ ನೀನು ಪರಾಕ್ರಮದಿ ತೆರಳು ಎಂದೇ.
ರಮಣಿ.
ರಮಣಿ ಏನಿದು ನಿನ್ನ ಗಮನ ವಿಚಿತ್ರವೋ?
ಏನೇ? ರಮಣಿ, ಏನಿದು ನಿನ್ನ ಗಮನ ವಿಚಿತ್ರವು? ವಿದ್ದಮಮವೆಲ್ಧರಿಸಿ ಬಂದೆ.
ಹಾ ಹಾ ಹಾ.
ನನಗೊಂಥರ ವಿಚಿತ್ರ ಆಯ್ತು.
ಹೌದಾ?
ಯಾಕೆ ಹೇಳು?
ಯಾಕೆ?
ಭೀಮಸೇನನನ್ನು ಸೋಲಿಸಿದ ಕಾರಣಕ್ಕೋಸ್ಕರವಾಗಿ ಅವನ ಆಧೀನದಲ್ಲಿದ್ದವಳು ನೀನು.
ಹೌದು.
ಅವನ ಪಕ್ಷ ನಾಂತೂ ನನ್ನಡೆಯಿಂದಕ್ಕೆ ನೀನು ಬಂದದ್ದ.
ಹೌದು.
ಹೆಣ್ಣು ಮಕ್ಕಳ ಕೆಲಸ ಏನಂತಲೇ ನಿಂಗೆ ಗೊತ್ತುಂಟಾ?
ಏನದು?
ಏನು ಕೆಲಸ? ಮಕ್ಕಳನ್ನ ಹಡಿಯುವುದು, ತೊಟ್ಟಿಲನ್ನ ಕಟ್ಟುವುದು, ಜೋ ಜೋ ಎನ್ನುವುದಾಗಿ ತೂಗುದು, ಪ್ರತಿಕ್ಷಣವು ಪ್ರತಿನಿತ್ಯವೂ ಗಂಡನ ಪದಸೇವೆಯಲ್ಲಿ ಮಗ್ನಲಾಗಿರುವುದು.
ಹಾ. ಹಾ. ಹಾ.
ಹಾಗಾಗಿ ಹೆಣ್ಣು ಮಕ್ಕಳಿಗೆ ನೀನು ನಿನ್ನಂತವಳಿಗೆ ಈ ರಣಕ್ಷೇತ್ರ ಒಳಿತಲ್ಲ, ನಡೆ ಮನೆಗೆ.
ಹಾ. ಹಾ. ನೀವಾಡಿದ ಮಾತು ಸತ್ಯವೇ.
ಹಾ.
ಹೆಣ್ಣು ಮಕ್ಕಳಿಗೆ ಗಂಡನ ಪಾದ ಸೇವೆ ಮಾಡಬೇಕಾದುದು ಕರ್ತವ್ಯ.
ಹ್ಮ್.
ಆದ್ರೆ ಗಂಡನಿಗೆ ಆಪತ್ತು ಬಂತು ಅಂತ ಆದ್ರೆ ಹೆಂಡತಿ ಸಹಕರಿಸುವುದು ಹೆಂಡತಿಯ ಧರ್ಮ.
ಹ್ಮ್. ಹೌದಾ?
ಆ ಕಾರಣಕ್ಕಾಗಿ ನನ್ನ ಗಂಡ ಈಗ ಕಷ್ಟದಲ್ಲಿದ್ದಾರೆ.
ಹಾ. ಓಹೋ, ನಿನ್ನ ಗಂಡ ಭೀಮಸೇನ ಕಷ್ಟದಲ್ಲಿದ್ದಾನೆ.
ಆ ಕಾರಣಕ್ಕಾಗಿ ಅವರ ಪಕ್ಷ ಅಂತ. ಹೌದು, ಯುದ್ಧದಲ್ಲಿ ಸೋತಿದ್ದಾನಲ್ಲ,
ಅದಕ್ಕಾಗಿ ಈ ಪಾರ್ಥ ಗಂಡನಿಗೆ ಹೊಡಿಲಿಕ್ಕೆ ಬಂದದ್ದು ನೀನು.
ಅವ್ರ ಪಕ್ಷ ಅಂತ ಬಂದದ್ದು.
ನೀನು ಯಾಕೆ ಬಂದದ್ದು ಗೊತ್ತುಂಟಾ?
ಯಾಕೆ?
ಪೆಟ್ಟು ತಿನ್ಲಿಕ್ಕೆ ಬಂದವಳು.
ನೋಡೋಣ ಯಾರು ಪೆಟ್ಟು ತಿನ್ನುವುದಂತದೆ.
ನಡೀಲಿಂದ.
ಮಂಗಲ ಜಯ ಜಯತು ಜಯತು ಜಯತು.